Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ರಥಸಪ್ತಮಿ, ಬುಧವಾರ. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ, ಎಲ್ಲರೂ ಫ್ರೆಶ್ ಅಪ್ ಆಗಿ, ಅದೇ ನಮ್ಮ ಕಡೆ ರಥಸಪ್ತಮಿ ಹೆಂಗೆ ಅಂತಂದರೆ ಬೆಳಗ್ಗೆನೇ ಎಣ್ಣೆ ನೀರು ಸ್ನಾನ, ಅಂದರೆ ಎಣ್ಣೆ ಹಚ್ಕೊಂಡು ಮೈಗೆ, ಆಮೇಲಿಂದ ಎಕ್ಕದ ಎಲೆನ ಇಟ್ಕೊಂಡು ಸ್ನಾನ ಮಾಡ್ತೀವಿ, ಅದು ವಿಶೇಷ. ಸೊ ಅದಾದಮೇಲೆ ನಾವೆಲ್ಲ ಹೆಂಗೆ ಮಾಡ್ತೀವಿ ಅದು ಮುಗಿಸ್ಕೊಂಡು ಮನೇಲಿ ಟಿಫನ್ ಬಂದು ಇಡ್ಲಿ ಆ ಥರ ಇರ್ತಿತ್ತು. ಅದಾದಮೇಲೆ ಜಾತ್ರೆಗೆ ಹೋಗೋದು, ತೇರು ನೋಡೋದು, ಮತ್ತು ಪೂಜೆ, ಅವತ್ತಿನ ಸಂಜೆ ತನಕ ಜಾತ್ರೆಯಲ್ಲೇ ಕಳೆಯೋದು. ಮತ್ತು ನಾವು ಫಸ್ಟು ಜಾತ್ರೆಯಲ್ಲಿ ನಮ್ಮ ಡ್ಯಾಡಿ ಅಂಗಡಿನೂ ಹಾಕ್ತಾಯಿದ್ರು. ನಮ್ಮ ತಾತ, ನಮ್ಮ ಡ್ಯಾಡಿ ಎಲ್ಲರೂ ಅಲ್ಲಿ ಅಂಗಡಿ ಅಂತಂದರೆ ಪೂಜೆ ಸಾಮಾನೆಲ್ಲ ಮಾರೋದು, ಆ ಥರದ್ದೆಲ್ಲ ಮಾಡ್ತಿದ್ರು. ಅದೆಲ್ಲ ನಮಗೆ ಫುಲ್ ಬಾಳೆ ಮಂಡಿ ಇತ್ತಲ್ಲ, ಫುಲ್ ಕ್ರೇಜ್ ನಮಗೆ.
ಬಾಳೆ ಮಂಡಿ ಇತ್ತಲ್ಲ.
ಅವಾಗ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಬೆಳಗ್ಗಿನ ಸಂಜೆ ತನಕ ಜಾತ್ರೆಯಲ್ಲೇ ಇರೋದು. ಆಮೇಲೆ ನೈಟ್ 11 ಗಂಟೆ ಆದ್ರೂ ಅವರೆಲ್ಲ 11-12 ಗಂಟೆ ಆದ್ಮೇಲೆ ಫುಲ್ ಜಾತ್ರೆ ಹಾಕಿರ್ತಾರಲ್ಲ, ಅದ್ರ ಅಂಗಡಿ ಎಲ್ಲ ಬಿಚ್ಕೊಂಡು ಮನೆಗೆ ತಗೊಂಬರೋರು. ಸೊ ಅಲ್ಲಿ ತನಕನೂ ನಾವು ಅಲ್ಲೇ ಇರ್ತಿದ್ವು. ಅದೆಲ್ಲ ಒಂಥರ ಮೆಮೊರಬಲ್ಸ್, ತುಂಬಾನೇ ಖುಷಿ ಆಗ್ತಾ ಇತ್ತು ಅವಾಗ. ಎಲ್ಲ ಅಂದ್ರೆ ಎಲ್ಲ ರಿಲೇಟಿವ್ಸ್ಗಳೆಲ್ಲ ಬಂದಿರೋರು ಮನೇಲಿ ಜಾತ್ರೆಗೆ. ಇವಾಗ ಜಾತ್ರೆಗೆ ಹೋಗೋಕ್ಕಾಗಿಲ್ಲ ಈ ವರ್ಷ ನಾವು. ಸೊ ಲಾಸ್ಟ್ ಇಯರ್ ಅಂದ್ರೆ ಪ್ರತಿ ವರ್ಷನೂ ಮಿಸ್ ಮಾಡ್ತಾ ಇರಲಿಲ್ಲ, ಹೋಗ್ತಿದ್ವಿ. ಸೊ ಈ ವರ್ಷನೂ ಹೋಗ್ಬೇಕಿತ್ತು, ಬಟ್ ಹೋಗೋಕ್ಕಾಗ್ಲಿಲ್ಲ. ಯಾಕಂದ್ರೆ ಇಲ್ಲಿ ಪಾಪು, ಭೂಮಿ ಯಾರೂ ಬರಲ್ಲ, ನಾನು ಒಬ್ನೇ ಹೋಗ್ಬೇಕಾಗುತ್ತೆ. ಅಪ್ಪು ಬಾ ಅಂತಂದ್ರೆ ಅಪ್ಪುನೂ ಬರಲ್ಲ ಒಬ್ನೇನೆ. ಸೊ ಅದಕ್ಕೇನೆ ಬೇಡ, ಯಾರು ಇರಬೇಕು ಜೊತೆಲಿ.
ನಾನಿರ್ಬೇಕು.
ಅದ್ರಲ್ಲಂತೂ ಅವಳಿದ ಭೂಮಿ ಇದ್ರೆ ಬರ್ತಾನೆ ಅವನು, ಇಲ್ಲ ಅಂತಂದ್ರೆ ಇಲ್ಲ ಬರಲ್ಲ. ಇವಾಗನೇ ಅವನ ನಾಳೆ ಏನು ಅಪ್ಪು ಸ್ಕೂಲಲ್ಲಿ ಗ್ರೀನ್ ಡೇ ಇದೆ, ಗ್ರೀನ್ ಡೇ ಸೆಲೆಬ್ರೇಷನ್ ಇದೆ. ಸೊ ಅದಕ್ಕೆ ಮಕ್ಕಳಿಗೆಲ್ಲ ಅವ್ರಿಗೆ ಗ್ರೀನ್ ವೆಜಿಟೇಬಲ್ಸ್ ಆರ್ ಫ್ರೂಟ್ಸ್ನ ಇನ್ಸಿಸ್ಟ್ ಮಾಡಿರ್ತಾರೆ, ಈ ಫ್ರೂಟ್ನ ಒಬ್ಬೊಬ್ರು ತಗೊಂಬರ್ಬೇಕು ಗ್ರೀನ್ ಥೀಮಲ್ಲಿ ಅಂತ. ಸೊ ಅಪ್ಪುಗೆ ಬಂದು ವಾಟರ್ ಮೆಲನ್ ತರಕ್ಕೆ ಹೇಳಿದ್ದಾರೆ. ಸೊ ಅವ್ನು ಇವಾಗ ವಾಟರ್ ಮೆಲನ್ ತರಕ್ ಹೋಗೋಣ ಬಾರೋ ಅಂತಂದು, ಇಲ್ಲ ಬರಲ್ಲ, ನೀವೇ ತಗೊಬಂದ್ಬಿಡಿ ಪಪ್ಪ ಅಂತಂದ. ನೋಡಿ ಹಂಗೆ ಅವನು ಜಾತ್ರೆ ಕರ್ಕೊಂಡು ಹೋಗ್ತೀನಿ ಬಾರೋ ಅಂತಂದ್ರೂ ಬರಲ್ಲ. ಈಗಿನ ಮಕ್ಕಳಿಗೆ ಅಷ್ಟು ಜಾತ್ರೆ ಅದು ಇದು ಅಂತ ಗೊತ್ತಿಲ್ಲ. ನಮಗೆ ಅವಾಗ ಜಾತ್ರೆಗೆ ಹೋಗ್ಬೇಕು ಅಂದ್ರೆ ಎಲ್ಲರೂ ರಿಲೇಟಿವ್ಸ್ಗಳು, ಮನೇಲಿರೋರು ಎಲ್ಲರೂ ಕಾಸು ಕೊಡ್ತಾ ಇದ್ರು. 100 ರೂಪಾಯಿ, 50 ರೂಪಾಯಿ, 500 ರೂಪಾಯಿ, 500 ರೂಪಾಯಿ ಅಂತೂ ಇಲ್ಲ ಬಿಡಿ, 100 ರೂಪಾಯಿ, 10 ರೂಪಾಯಿ ಆ ಥರನಾದ್ರು ಕೊಡೋರು.
ಹ್ಞೂ, ಕರೆಕ್ಟ್.
ಸೊ ಅದನ್ನೆಲ್ಲ ಇಟ್ಕೊಂಡು ನಮ್ಗೆ ಏನ್ ಬೇಕೋ ಅದನ್ನ ತಗೊಂಡು ಕಾಸು ಉಳಿಸ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಿದ್ವಿ. ಅದೆಲ್ಲ ತುಂಬಾ ಯಾರು ಆಮೇಲೆ ಅಲ್ಲಿ ಏನ್ ಕಡಿಮೆಗೆ ಸಿಗುತ್ತೋ ಅದನ್ನ ತಗೊಳ್ಳೋದು, ಜಾಸ್ತಿ ಹೇಳಿದ್ನ ಬಿಟ್ಬಿಡೋದು.
ಆಮೇಲೆ ಯಾರ ದುಡ್ಡು ಜಾಸ್ತಿ ನಂದ ನಿಂದ ಅನ್ಕೊಂಡು
ಆ ಥರ ಬೆಳಗ್ಗೆ ಸಂಜೆ ತನಕ ಜಾತ್ರೆ ಸುತ್ತಾ ಇದ್ವಿ ನಾವು. ಆಮೇಲೆ ಅಲ್ಲಿ ಗೇಮ್ಸ್ ಎಲ್ಲ ಬರ್ತಿತ್ತು.
ಚೆನ್ನಾಗಿರ್ತಿತ್ತು
ಗೇಮ್ಸ್ ಎಲ್ಲ ಎಷ್ಟು ರೂಪಾಯಿ, ಬರೀ 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಅಷ್ಟೇನೆ ಗೇಮ್ಸ್ ಆಡೋದಕ್ಕೂ. ಆ ಗೇಮ್ಸ್ ಎಲ್ಲ ಆಡೋದು ಬೆಳಗ್ಗೆ ಸಂಜೆ ತನಕ ಸಕ್ಕದಾಗಿರ್ತಿತ್ತು ಜಾತ್ರೆ ಅಂದ್ರೆ. ಸೊ ಇವಾಗ ಅದೇ ಇವಾಗ ಇದಕ್ಕೆ ನಾನು ಶಾಪಿಂಗ್ ಹೋಗ್ಬೇಕು.
ಅಲ್ಲಿ.
ಶಾಪಿಂಗ್ ಅಂತಂದ್ರೆ ಜಸ್ಟ್ ಮನೆಗೂ ಸ್ವಲ್ಪ ಫ್ರೂಟ್ಸು ವೆಜಿಟೇಬಲ್ಸ್ ಬೇಕಿತ್ತು. ಸೊ ಅಪ್ಪುಗೂ ಹಂಗೆ ವಾಟರ್ ಮೆಲನ್ ಹೇಳಿದ್ದಾರೆ, ಒಂದು ವಾಟರ್ ಮೆಲನ್ನು ಮತ್ತು ಮನೆಗೆ ಸ್ವಲ್ಪ ತರಕಾರಿ ತಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ 7, 7:30 ಆಗಿಬಿಟ್ಟಿದೆ. ಸೊ ಇನ್ನೂ ಲೇಟ್ ಆದರೆ ತರಕಾರಿ ಎಲ್ಲ ಸಿಗೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ಹಂಗಾಗಿ ಇವಾಗ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀನಿ. ಒಂದಷ್ಟು ಬೆಳಗ್ಗೆ ಪೂಜೆ ಮಾಡಿರೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀವಿ, ನೋಡ್ಕೊಂಡು ಬನ್ನಿ.
ಎಸ್ ಗೈಸ್, ಪ್ರಮೋದ್ ಅವರು ಬೆಳಗ್ಗೆನೇ ಪೂಜೆ ಮಾಡಿರೋದು, ರಥಸಪ್ತಮಿ ಪೂಜೆ ಇದು. ಆ್ಯಂಡ್ ಇಷ್ಟು ದಿನ ನಾನು ಎಷ್ಟೇ ಹುಷಾರಿಲ್ಲ ಅಂದ್ರೂ, ಎಷ್ಟೇ ಆಗ್ತಿಲ್ಲ ಅಂದ್ರೂ ಅವರು ಎದ್ದೇಳು ಚಿನ್ನಿ, ಒಂಚೂರು ನನಗೆ ಹೊಸ್ಲು ತೊಳ್ಕೊಟ್ಬಿಟ್ಟು ರಂಗೋಲಿ ಬಿಡು ಅಂದ್ಕೊಂಡು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡೋರು. ಇಲ್ಲ ಚಿನ್ನಿ, ನನಗೆ ಆಗಲ್ಲ ಅಂದ್ರೂ ಅವರು ಕೇಳೋಕ್ಕೆ ರೆಡಿ ಇರ್ತಿರ್ಲಿಲ್ಲ. ಇಲ್ಲ ಇಲ್ಲ, ನೀನು ರಂಗೋಲಿ ಬಿಟ್ಕೊಡ್ಲೇಬೇಕು ಅಂತಿದ್ರು. ಸೊ ಇವಾಗ ನಾನು ತಣ್ಣೀರು ಮುಟ್ಟಂಗಿಲ್ಲ, ಜಾಸ್ತಿ ಕೆಲಸ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ ಅವರು ಆ್ಯಂಡ್ ಬಗ್ಗು ಕೂಡ ನಾನು ಅಷ್ಟೊಂದೆಲ್ಲ ಮಾಡ್ತಾಯಿಲ್ಲ ಇನ್ನು. ಅದಕ್ಕೆ ತಾವೇ ಹೊಸ್ಲೆಲ್ಲ ಸೀಟ್ಕೊಂಡು ಅದಕ್ಕೆ ಅರಿಶಿನ ಎಲ್ಲ ಇಟ್ಟು, ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ಆಮೇಲೆ ಇದು ರಂಗೋಲಿನೂ ಅವರೇ ಬಿಟ್ಟಿದ್ದಾರೆ. ಸೊ ನಾನು ಶಾಕು. ಆಮೇಲೆ ಮುಂದ್ಗಡೆ ಫ್ರಂಟಲ್ಲೂ ಅಷ್ಟೇ, ನಮ್ಮ ರಥ ನೋಡು ಹೆಂಗಿದೆ ಅಂತ ಅಂದರು. ನಾನು ಓ ಪರವಾಗಿಲ್ವಲ್ಲ, ನೀವೇ ರಂಗೋಲಿ ಬಿಟ್ಬಿಟ್ಟಿದ್ದೀರಾ ಅಂದ್ಕೊಂಡು ಹೇಳ್ತಾ ಇದ್ದೆ. ಅವ್ರು ನನಗೆ ಹೇಳೂ ಇಲ್ಲ, ಎದೇಳ್ಸೂ ಇಲ್ಲ, ತಾವೇ ಬಿಟ್ಟಿರೋದು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ನಾನಂದರೆ ಇನ್ನೂ ಆ ಕಡೆ ಈ ಕಡೆ ಎಳೆಗಳೆಲ್ಲ ಬಿಡ್ತೀನಿ. ಸೊ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡಿದ್ದಾರೆ. ಆ್ಯಂಡ್ ಅದು ಕಪ್ಸೆಲ್ಲ ಅಂದರೆ ಅದು ರಂಗೋಲಿ ಬಿಡೋದು ತಂದಿರೋದಕ್ಕೆ ಎಷ್ಟು ಎಲ್ಪ್ ಆಗಿದೆ ಅನ್ನೋದು ಖುಷಿ ಆಯಿತು. ಇದು ನೋಡಿ ಅವರೇ ಬಿಟ್ಟಿರೋದು, ನನಗಿಂತ ಅವರೇ ಚೆನ್ನಾಗಿ ಬಿಟ್ಟಿದ್ದಾರೆ ಹೇಳಬೇಕು ಅಂದರೆ. ಖುಷಿ ಆಯಿತು. ಪ್ರಮೋದ್ ಅವ್ರು ಪ್ರತಿಯೊಂದು ಎಲ್ಲ ಮಾಡ್ತಾರಲ್ಲ ಪಾಪ ಅಂತ ನನಗಂತೂ ನಿಜವಾಗ್ಲೂ ಪ್ರೌಡ್ ಫೀಲ್. ಅವ್ರು ನೋಡಿದ್ರೇ ಏನೋ ಒಂಥರ ಖುಷಿ ಆಗುತ್ತೆ, ಒಂಥರ ತಾಯಿ ಥರ ಅಂತ ಅನ್ನಿಸ್ಬಿಡ್ತಾರೆ ಒಂದೊಂದು ಸಲ ಅವರು.
ಹಾಂ, ಸ್ಟಾರ್ಟ್.
ಎಸ್ ಗೈಸ್, ಇವತ್ತು ಪ್ರಮೋದ್ ಅವ್ರ ಇಂಟ್ರೊಡಕ್ಷನ್ನು. Because ನಾನು ಗೊಂಬೆನ ಆಟ ಆಡಿಸ್ತಾ ಇದ್ದೆ. ಅವಳು ಕರೆಕ್ಟಾಗಿ 7 ಓ ಕ್ಲಾಕಿಗೆ ಎದ್ದೇಳ್ತಾಳೆ. ಪ್ರೆಗ್ನೆನ್ಸಿನಲ್ಲಿದ್ದಾಗಲೂ ಅವಳು ಹೊಟ್ಟೆ ಒಳಗಡೆ ಅಷ್ಟೇ 7 ಓ ಕ್ಲಾಕಿಂದ ಟಿಲ್ 11 ಓ ಕ್ಲಾಕ್ವರೆಗೂ ಸಿಕ್ಕಾಪಟ್ಟೆ ಕಿಕ್ಕಿಂಗ್ ಮಾಡ್ತಾಯಿದ್ಲು. ಸೊ ಇವಾಗ ಅದೇ ಅಭ್ಯಾಸ ಆಗಿದೆ ಅವಳಿಗೆ. 7 ಓ ಕ್ಲಾಕಿಗೆ ಎದ್ದರೆ ಅವಳು ಟಿಲ್ 11, 11 to 11:30ವರೆಗೂ ಆಟ ಆಡ್ತಾಳೆ. ಆಮೇಲೆ ಮಲ್ಕೊಬಿಡ್ತಾಳೆ, ಬೆಳಗ್ಗೆಯಿಂದಲೂ ಮಲಗಿರ್ತಾಳೆ. ಸೊ ನನ್ನ ಫ್ರೆಂಡ್ ಹೇಳ್ತಾಯಿದ್ರು, ಹೆಣ್ಮಕ್ಳು ತೊಂದರೆ ಕೊಡಲ್ಲ, ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಗಂಡು ಮಕ್ಕಳನ್ನೇ ತುಂಬ ಟಾರ್ಚರ್ ಮಾಡೋದು ಅಳೋದು ಮಾಡ್ತಾರೆ, ಹೆಣ್ಮಕ್ಳು ಅಷ್ಟೊಂದು ತೊಂದರೆ ಕೊಡಲ್ಲ, ಅಮ್ಮಂದಿರ ಕಷ್ಟನ ಅರ್ಥ ಮಾಡ್ಕೋತಾರೆ ಅಂತ. ಸೊ ಇವಳು ಹಂಗೆ ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಮಾರ್ನಿಂಗಿಂದ ಸಂಜೆ 7 ಗಂಟೆವರೆಗೂ ನಿದ್ದೆ ಮಾಡ್ತಾಳೆ. ಇವಾಗ ಆಟ ಆಡಿಸ್ತೀನಿ. ಇವಾಗೆಲ್ಲ ಆರಾಮಾಗಿ ಎತ್ಕೊಂಡು ನಾನೇ ಆಟ ಆಡಿಸೋದೆಲ್ಲ ಮಾಡ್ತಾ ಇರ್ತೀನಿ. ನಮ್ಮ ಮಮ್ಮಿ ಅಡುಗೆ ಮಾಡ್ತಾ ಇದ್ದಾರೆ, ಅದಕ್ಕೆ ಇವಾಗ ನಾನು, ಆಮೇಲೆ ಅವ್ರು ಬಂದು ಎತ್ಕೋತಾರೆ. ಇವಾಗ ಪ್ರಮೋದ್ ಅವರು ಏನೋ ಸಾಮಾನು ತರಕ್ಕೆ ಹೋಗ್ತಾ ಇದ್ದಾರೆ. ಅವ್ರು ಬಂದ ಮೇಲೆ ನನಗೆ ಇವಾಗ ಇವತ್ತು ನನಗೆ ಯಾವ ರೀತಿ ಅವರು ಕೊಲಾಬ್ರೇಷನ್ಸ್ಗೆಲ್ಲ ಹೆಲ್ಪ್ ಮಾಡ್ತಾರೆ, ಯಾವ ಥರ ಟೀಚರ್ ಥರ ಗೈಡ್ ಮಾಡ್ತಾರೆ ಅನ್ನೋದನ್ನ ನಾನು ಟ್ರೈಪಾಡಲ್ಲಿ ಫಿಕ್ಸ್ ಮಾಡ್ತೀನಿ. ಅವ್ರು ಎಕ್ಸ್ಪ್ಲೈನ್ ಮಾಡೋದೆಲ್ಲ ತೋರಿಸೋಣ ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಎರಡು ಮಾಡಬೇಕು ಇವತ್ತು. ಎರಡನ್ನೂ ನನಗೆ ಏನಂದರೆ ಯಾವಾಗಲೂ ಅಷ್ಟೇ 8 ಗಂಟೆ ಮೇಲೇ ಶೂಟ್ ಶುರು ಮಾಡೋದು. 8, 8:30ಯಿಂದಲೇ ಶುರು ಮಾಡಿದ್ರೆ ನೈಟು 12 ಓ ಕ್ಲಾಕ್ ಮೇಲೆ voice ಓವರ್ನ ಕೊಡ್ತೀನಿ. ಆ ಟೈಮಲ್ಲಿ ನನಗೆ ಪೀಸ್ಫುಲ್ಲಾಗಿರುತ್ತೆ, ಆರಾಮಾಗಿ ವಾಯ್ಸ್ನ ಕೊಡ್ಬೋದು. ಅದಕ್ಕೋಸ್ಕರ ಅವ್ರು ಹೋಗಿ ಬರಲಿ, ಬಂದಾದಮೇಲೆ ನಾನು ಶುರು ಮಾಡ್ತೀನಿ. ನಂಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿದೆ, ಅದನ್ನೇ ತೊಗೊಂಡ್ಬರ್ತಾರೆ. 2 ಡೇಸ್ಗೆ ಒಂದು ಸಲ ತರ್ತಾರೆ, 2 ಡೇಸ್ಗೆ ತೀರಿಸ್ಬಿಡ್ತೀನಿ. ಯಾರೋ ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಸ್ವೀಟ್ ತಿನ್ನಬೇಡಿ ಮಕ್ಳಿಗೆ ಶೀತ ಆಗುತ್ತೆ ಅಂತ. ಸ್ವೀಟಿಂದ ಮಕ್ಳಿಗೆ ಯಾರು ಹೇಳಿದ್ರು ಶೀತ ಆಗುತ್ತೆ ಅಂತ? ಯಾವುದೇ ಕಾರಣಕ್ಕೂ ಆಗಲ್ಲ. ಅಪ್ಪುದ್ರಲ್ಲೂ ನಾನು ತಿಂತಾ ಇದ್ದೆ, ಏಳರಲ್ಲಂತೂ ಜಾಸ್ತಿನೇ ತಿಂತೀನಿ. ಸೊ ಆ ಥರ ಶೀತ ಎಲ್ಲ ಏನೂ ಆಗಲ್ಲ. ಆ ಶೀತ ಎಲ್ಲ ಆಗೋದು ಇವನಿಗಾಗಿತ್ತಲ್ವಾ, ಅದು ನಮಗೆ ಸ್ಪ್ರೆಡ್ ಆಗಿತ್ತು ಅಷ್ಟೇ. ಇವಾಗೆಲ್ಲ ಆರಾಮಾಗಿದ್ದೀವಿ ನಾವು. ಅಮ್ಮೇ ಅಮ್ಮ, ನೀನು ಗೊಂಬೆಗೆ ಏನಂತ ಪೆಟ್ ನೇಮ್ ಇಟ್ಟಿದೀಯಾ?
ಗೊತ್ತಿಲ್ಲ.
ಲಾ ಲಾ.
ತೊಗೊಳ್ಳಿ ನಿಮ್ಮ ಸ್ನ್ಯಾಕ್ಸ್.
ಲಾಲಾ.
ಏನು ಲಾ ಲಾಯಿಂದ ಏನು ಕಟ್ಟಿದ್ಯಾ?
ಗುಲಾಬಿ.
ಏಯ್ ಲಕ್ಕಿ,
ಏಯ್, ಏನು ಕಟ್ಟಿದ್ಯಾ ಒಳಗೆ ನೀನು? ಏನು ಕರಿತೀಯ ನೀನು ಅವಳನ್ನ?
ಏನಂತ ಕರಿತೀಯೋ?
ಗೊತ್ತಿಲ್ಲ.
ಏ, ಇವನು ವಿಡಿಯೋ ಕನ್ಸರ್ನ್.
ಏನು ರೀ, ಓಪನ್ ಮಾಡಿರಿ. ಏ ಇಟ್ಕೊ ಇಟ್ಕೊ, help me help me,
Mixture, mixture, mixture,
open ಮಾಡು.
mixture.
ಏ ಅಸಹ್ಯವಾಗಿ ತೆಗಿತಾನೆ Pammi, don't do like that.
Appu, ತೆಗ್ದು ಎಸೀತಿಯಲ್ಲೋ ಎಲ್ಲನೂ.
ಓ, ಅಲ್ಲಿಗೆ ಹೋಗಿದ್ದೆವು, ಇದು ನಾರ್ಮಲ್ಲು.
ಪರೋಡ.
ನಾನು ಇದೇನು ಅನ್ಕೊಂಡೆ
ಅಲ್ಲಿ ವಿವೇಕಾನಂದ ಸರ್ಕಲ್ ವಿವಿ ಬೇಕ್ರಿಗೆ ಹೋಗಿದ್ದೆ. ಎಲ್ಲಿ ಸರ್ ಬರೋದೇ ಇಲ್ಲ ಅಂತಿದ್ರು ಅವರು. ನಿಮ್ಮ ಬ್ರಾಂಚೇ ಇಲ್ಲಿ ಆಗಿದೆಯಲ್ಲ, ಯಾವುದು ನಿಮ್ಮ ಬ್ರಾಂಚು ನಮ್ಮ JP ನಗರಲ್ಲೇ ಆಗಿದೆ, ಅಲ್ಲೇ ತಗೋತೀವಿ ಅಂತಂದೆ.
ನಾವು ಕೇಕ್ ಮಾಡಿಕೊಡ್ತಾರೆ.
ಹೌದಾ, ಸರಿ ಸರಿ ಅಂತ.
ಇದೇನು
ಮಾಮೂಲಿ ಕೇಕ್,
ಚಾಕ್ಲೇಟ್ ಅನ್ಸುತ್ತಿದೆ.
ಚಾಕ್ಲೇಟು, ಇದು ವೆನಿಲಾ,
ಇದೇನಾ?
ಅದು ಬಜ್ಜಿ.
Thank you.
ಸಾಕಾ?
ಸಾಕು, ಇದು ನಾಳೆಗೆ ತೀರಿಸ್ಬಿಡ್ತೀನಿ ಇದೆಲ್ಲ.
ಅಪ್ಪುಗೆ ಎರಡು ಮಿಕ್ಸ್ಚರ್ ಪ್ಯಾಕೆಟ್ ತಗೊಟ್ಟೆ, ಒಂದು ಚೂರು ಕೊಡಲಿಲ್ಲ ನನಗೆ. ಅವನು ಕೊಡಲ್ಲ ನಾನು ಅದನ್ನು.
ಏ ಅವನು ಫೋನ್ ನೋಡಿಕೊಂಡು ಚೆನ್ನಾಗಿ ತಿಂದಿದ್ದಂತ ಆ ರೂಮಲ್ಲಿ. ನಮ್ಮ ಮಮ್ಮಿನ ಮಲಗಿಸ್ಬಿಟ್ಟು.
ಹ್ಞೂ, ಇಟ್ಕೊ.
Thank you.
ಇಲ್ಲ, ನಾನು ಫೋನ್ ಮಾಡೋಣ ಅಂದ್ಕೊಂಡೆ, ವೆಟ್ ವೈಪ್ಸ್ ತರಲ್ಲ ಅಲ್ಲಿ, ಇನ್ನೂ ಸ್ಯಾಟರ್ಡೆ ತನಕ ಇದಾಗ್ಬಿಡುತ್ತೆ ಅಂತ.
ಇಲ್ಲ ಇಲ್ಲ, ಮರೆತು. 2 ಡೇಸ್.
ಸಾಕಾಗುತ್ತಾ ಇವಾಗಿರೋದು? ಸಾಕಾಗಲಿಲ್ಲ ಅಂದರೆ? ಹ್ಞೂ
ಏ ಸೇಮ್ ಬ್ರ್ಯಾಂಡ್ ಬೇಕು ಅದಕ್ಕೆ ನಾನು.
ಹ್ಞೂ ಹ್ಞೂ.
ಏನು ಗೊತ್ತಾ, ಮಕ್ಳಿಗೆ ವೆಟ್ ವೈಪ್ಸ್ ಕಡಿಮೆ ಇರುತ್ತೆ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಆರ್ಡರ್ ಮಾಡಿಬಿಡ್ತಾರೆ. ಯಾವುದಾದ್ರೂ ಬ್ರ್ಯಾಂಡಲ್ಲದು ರ್ಯಾಷಸ್ ಆಗಿಬಿಡುತ್ತೆ. ಒಳ್ಳೆ ಬ್ರ್ಯಾಂಡನ್ನೇ ಯೂಸ್ ಮಾಡಬೇಕು. ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಅದರಲ್ಲೆಲ್ಲ ಏನು.
ಇದೇ ತಾನು ಬುಕ್ ಮಾಡಿರೋದು.
ಹಾಂ, ಸೇಮ್ ಬ್ರ್ಯಾಂಡ್.
ಇದರಲ್ಲಿ ಎಷ್ಟು, ಇನ್ನೊಂದು ಎರಡು ಮೂರು ಇದೆ ಅಷ್ಟೇನಾ?
ತೊಂದರೆ ಇಲ್ಲ, ಮ್ಯಾನೇಜ್ ಮಾಡೋಣ ಬಿಡು.
ಇವತ್ತು ನೈಟ್ಗೆ ಆಗುತ್ತೆ ಅಷ್ಟೇ ಅದು.
ಓಕೆ, ಶುರು ಮಾಡೋಣ.
ಹ್ಞೂ.
ಸ್ಕ್ರಿಪ್ಟ್ ಕೊಡಲಾ?
ಹ್ಞೂ, ಕೊಟ್ಟು ನೋಡಿ.
ಇದ್ರಲ್ಲಿ ಬರೀತೀನಿ, ಅದು ಬ್ಯಾಡ.
ಎತ್ಕೊಳ್ಳೋಣ.
ಸುಮ್ಮನೆ ಬಿಡಿ. ಎಸ್ ಗೈಸ್, ಇವಾಗ ಶುರು ಕರ್ ಟೀಚಿಂಗ್ಗೆ. ಒಬ್ಬ ಜೋರಾಗಿ ಮಾತಾಡ್ಬೇಡ ಕಣ.
ಇವತ್ತು ಎರಡು ವಿಡಿಯೋ ಇದೆ ಶೂಟ್ ಮಾಡೋದಕ್ಕೆ. ಸೊ ಎರಡು ಪ್ರಾಡಕ್ಟ್ ಇದೆ.
ಎರಡೂ.
ಎರಡು ಪ್ರಾಡಕ್ಟು ಇವಾಗ ಶೂಟ್ ಮಾಡಬೇಕು.
ಅದು ಒಂದಿನಕ್ಕೆ ಎರಡನ್ನ ನಾವು ಪ್ಲ್ಯಾನ್ ಮಾಡೋದು.
ಒಂದನೇದು
ಇಲ್ಲಾಂದರೆ ಒಂದಿನಕ್ಕೆ ಒಂದಾದರೆ ಕಷ್ಟ ಆಗಲ್ಲ.
ಕಷ್ಟ ಆಗ್ಬಿಡುತ್ತೆ.
ಎಂಡ್ ಆಫ್ the day ಕಳಿಸ್ತೀವಿ ಅಂತ ಹೇಳಿರ್ತೀವಲ್ಲ, ಸೊ ಅದು ಇವಾಗ ಸ್ಕ್ರಿಪ್ಟ್ ನೋಡ್ಕೊಂಡು ಹಿಂಗೆ ಹೇಳ್ಕೊಡ್ತಾರೆ. ಏನು ನಾರ್ಮಲಾಗಿರುತ್ತೆ ಇದು. ನಾರ್ಮಲಾಗಿ ನಾನು ಕೇಳಿಸ್ಕೊತೀನಿ, ನೀವು ಮಾಡ್ತೀರಿ.
ಇದು ಬಂದು ಲಿಪ್ ಗ್ಲಾಸ್, ಏನಿದು, ಲಿಪ್ ಶೈನರ್, ಲಿಪ್ ಶೈನ್.
ನೀನು ನನಗೆ ಹೇಳಂಗೆ ಹೇಳು, ಅವ್ರಿಗೆ ನೀನು ಎಕ್ಸ್ಪ್ಲೇನ್ ಮಾಡ್ಬಾರ. ಅವ್ರು ಶಾರ್ಟ್ಸಲ್ಲಿ ನೋಡ್ಕೊಂಡು ಅವ್ರು ತಗೋತಾರೆ.
ಹಾಂ, ಸೊ ಈ ಫಸ್ಟ್ ಪ್ರಾಡಕ್ಟು ಏನು ಮಾಡಬೇಕು ಅಂದರೆ ನಾವು ಲಾಗ್ ಫಾರ್ಮ್ಯಾಟಲ್ಲಿ ಮಾಡಬೇಕು ಇದನ್ನು. ಆಯಿತಾ? ಸೊ
ಅದೇನಿಗೆ ಅಂದರೆ ಲಾಸ್ಟ್ ಟೈಮು 100K ಓಡುತ್ತಲ್ಲ.
ಚೆನ್ನಾಗಿ ವ್ಯೂಸ್ ಐತಲ್ಲ, ಅದಕ್ಕೇ ಈ ಸಲನೂ ಅದನ್ನು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಆಲ್ರೆಡಿ ಈ ಥರ ಮಾಡಿದ್ವಿ ಫ್ಲೋ ನಾವು. ಏನಿಲ್ಲ, ಇದು ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬಲ್ಲಿ ಒಂದಷ್ಟು ಜನ ಸೆಲೆಬ್ರಿಟೀಸ್ ಇದನ್ನು ಯೂಸ್ ಮಾಡ್ತಾರೆ. ಸೊ ನಾನು ಅದನ್ನು ನೋಡ್ಬಿಟ್ಟು, ಆ ಪ್ರಾಡಕ್ಟ್ನ ನೋಡ್ಬಿಟ್ಟು ನಾನು ತರ್ಸ್ಕೋಬೇಕು ಅಂತ ಅನ್ಕೋತಿದ್ದೆ. ಆ ಟೈಮಲ್ಲಿ ನನಗೆ ಏನು ಈ ವೆಬ್ಸೈಟಿಂದ ಸಿಕ್ತು ಅಂತ ಅಂದ್ಬಿಟ್ಟು ಆ ವೆಬ್ಸೈಟ್ನ ಸ್ಕ್ರಾಲ್ ಡೌನ್ ಒಂದು ಸ್ವಲ್ಪ ತೋರಿಸ್ಬೇಕು. ಅದಾದಮೇಲೆ ಫೈನಲಿ ಪ್ರಾಡಕ್ಟ್ ಸಿಕ್ತು ಅಂತ ಅಂದ್ಬಿಟ್ಟು ಯೂಸ್ ಮಾಡ್ಬೇಕು ನೀನು. ಯೂಸ್ ಮಾಡಿ ಅದನ್ನು ಝೂಮಲ್ಲಿ ಶೈನರ್ ಎಲ್ಲ ತೋರಿಸ್ಬೇಕು ನೀನು. ಅದಾದಮೇಲೆ ಬರೀ ಲಿಪ್ ಶೈನ್ ಫಸ್ಟ್ ಇದು ಆಯಿತಾ?
ಫಸ್ಟು ಇದು ಇದೆ.
ಇದಾದಮೇಲೆ ಇಷ್ಟಕ್ಕೆ ಹಾಕೊಂಡು ಅದಾದ್ಮೇಲೆ ಮೇಲ್ಗಡೆ ಶೈನಿಂಗ್ ಹಾಕ್ತಿದ್ದಾರೆ. ಎಲ್ಲ ಶೇಡ್ಗೂ ಇದನ್ನು ಹಾಕೋಬೋದು ಅಷ್ಟೆ.
ಏನು?
ಹಾಂ, ಇದು ಬಂದು ಲ್ಯಾಕ್ಟೋಮಮ್ಮ ಅವ್ರದ್ದು, ಇದು ಮೈಲೋ ಅವ್ರದ್ದು ಲ್ಯಾಕ್ಟೋಮಮ್ಮ ಗ್ರ್ಯಾನ್ಯೂಲ್ಸ್ ಇದು. ಸೊ ಇದು ಅದೇ ಬ್ರೆಸ್ಟ್ ಮಿಲ್ಕ್ ಕಡಿಮೆ ಆಗ್ತಿರೋರಿಗೆ ಹೆಲ್ಪ್ ಆಗುತ್ತೆ. ಸೊ ನಾವು ಇವಾಗ ಅದೇ ಥರ ಫ್ಲೋನ ತೊಗೊಂಡೋಗ್ಬೇಕು. ಸೊ ನಮಗೂ ಆ ಪ್ರಾಬ್ಲಮ್ ನಾವು ಫೇಸ್ ಮಾಡ್ತಿದ್ದೀವಿ. ಸೊ ಈ ಪ್ರಾಡಕ್ಟ್ನ ನಾವು ಯೂಸ್ ಮಾಡೋದ್ರಿಂದ ನಮಗೆ ಪಾಪುಗೆ ಫೀಡಿಂಗ್ ಎಲ್ಲ ಸಾಕಾಗುತ್ತೆ ಅಂತ ಹೇಳಬೇಕು. ಚೆನ್ನಾಗಿ ಮಿಲ್ಕ್ ಬರುತ್ತೆ. ಮತ್ತು ಈ ಇದರಲ್ಲಿ ವಿಟಮಿನ್ಸು, ಮಿನರಲ್ಸು ಮದರ್ಸ್ ಆ್ಯಂಡ್ ಬೇಬೀಸ್ಗೆ ಇಬ್ರಿಗೂ ಹೆಲ್ಪ್ ಆಗುತ್ತೆ ಇದರಲ್ಲಿ. ಇದು ಮದರ್ ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳೋದಷ್ಟೇ. ಇದು ಯಾವ್ಯಾವ್ದು ಇದ್ರಲ್ಲಿ ಸಿಗುತ್ತೆ ಅಂತ ಅಮೆಝಾನು, ಫ್ಲಿಪ್ಕಾರ್ಟ್ ಅದೆಲ್ಲ ಕೊಟ್ಟಿದ್ದಾರೆ. ಸೌಂಡ್ ಅಂದರೆ ಸ್ವಲ್ಪದೆಲ್ಲ ಹೇಳಿ ಮುಗಿಸಿದ್ರಲ್ಲ.
ಇದು voice over ತಾನೇ, ಆಮೇಲೆ ತಗೋಬೋದು.
ಎರಡೂ ಹಂಗೆ ಮಾಡ್ತೀನಿ, ನಾರ್ಮಲಾಗಿ ವೀಡಿಯೋ ಮಾಡ್ತೀನಿ, ಆಮೇಲೆ ಇನ್ನೊಂದ್ಸಲ ಹೇಳ್ಕೊಡಷ್ಟು.
ಇಲ್ಲಾಂದರೆ ಕೀ ಹೈಲೈಟೆಡ್ ಪಾಯಿಂಟ್ಸ್ ಹೇಳ್ತೀನಿ ನಾನು, ನೀನು ಮಾಮೂಲಿ ತಗೋ.
ಅವ್ರು ನಾವೇ ಹೇಳಬೇಕು ಅಂದ್ರಲ್ಲ.
ಹಂಗೆ ಮಾಡಿ, ನೀನೇ ಹೇಳು. ಟೈಮ್ ಆಯಿತು, ಬೇಗ ಬೇಗ ಮತ್ತು ಬನ್ನಿ.
ಎಸ್ ಗ್ಯಾಸ್ ಮುಗೀತು. ಎಲ್ಲ ಲಿಪ್ಸ್ಟಿಕ್ ಎಲ್ಲ ರಿಮೂವ್ ಮಾಡ್ತಾ ಇದ್ದೆ. ಏನಾ?
ಎರಡು ವೀಡಿಯೋದು ಶೂಟ್ ಮುಗೀತು. ಸೊ ಇನ್ನು ನೆಕ್ಸ್ಟ್ ಬಂದು ಎಡಿಟಿಂಗು.
ಇಲ್ಲಿ ನೋಡಿ, ಎಡಿಟಿಂಗ್ ಇವಾಗ ಅಮ್ಮ ಅಲ್ಲ 11 ಗಂಟೆ.
ಇನ್ನೂ ಊಟನೂ ಆಗಿಲ್ಲ. ಅಪ್ಪ ಹೋಗಿ ಸ್ಕೂಲಿಗೆ ರೆಡಿ ಆಗಿದ್ದಾನೆ.
ಪಾಪು ಇಲ್ಲ ಕಣಪ್ಪ, ಹೋಗು ಈಗ. ಕಿಸ್ ಕೊಡೋಕೆ ಬಂದವನು ಹೊಟ್ಟೆಗೆ.
ಹ್ಞೂ.
ಗೊಂಬೆ ಉಯ್. ಪ್ರಮೋದವ್ರು ಪಾಪು ಫೋಟೋ ಕಾಣಿಸ್ಬಿಡ್ತು ಅಂತ ವಿಡಿಯೋನೇ ಕಟ್ ಮಾಡಿಬಿಟ್ರು. ಏನೋ ಒಂಥರ ಇರಿಟೇಷನು. ನಾನು ಲಿಬಮ್ ಹಾಕಿ ಹಾಕಿ ಇವಾಗ ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿಲ್ಲ, ಬರೀ ವಿಡಿಯೋ ಮಾತ್ರ ಅಲ್ವಾ. ಏ ಅಪ್ಪು, ಒಂಥರ ಆಗುತ್ತೆ ನೋಡಿ. ನಾವು ವಾಟರ್ ಕಂಟೆಂಟು ಗೈಸ್ ಕಡಿಮೆ ಆದಮೇಲೆ ಲಿಪ್ಪು ಡ್ರೈ ಆಗ್ತಾ ಹೋಗುತ್ತೆ. ಸೊ ಅವಾಗ ಏನು ಮಾಡಬೇಕು, ಮತ್ತೆ ವಾಟರ್ ಕನ್ಸ್ಯೂಮ್ ಮಾಡ್ಬೇಕು ನಾವು. ಪ್ರಮೋದವ್ರು ಹೇಳ್ತಾರೆ, ಯಪ್ಪಾ ನೀನೇನು ಅಷ್ಟೊಂದು ನೀರು ಕುಡ್ತೀಯಾ, ಹೊಟ್ಟೆಗಳಾರು ಮಳ್ಸಲ್ವ ನಿನಗೆ ಅಂದ್ಕೊಂಡು ಬೈತಾ ಇರ್ತಾರೆ. ಹೆಂಗೆ ರೀ ನಾನು ನೀರು ಕುಡಿಯೋದು?
ನೀ ಅದೇ ಫೀಡ್ ಮಾಡ್ತೀಯಲ್ಲ, ಸೊ ಅಲ್ಲೇ ನಿನಗೆ ವಾಟರ್ ಕಂಟೆಂಟ್ ಜಾಸ್ತಿ ಹೋಗುತ್ತಲ್ಲ ಬೇರೆ. ಅದೇ ಹೇಳಿದಾರಲ್ಲ.
ಈ ಮುಂಚೆ ನಾನು ಕುಡಿತಾನೆ ಇರಲಿಲ್ಲ ಪಮ್ಮಿ.
ಹ್ಞೂ.
ನಾನು ವಾಟರ್ ಇಸ್ಕೊಂಡು ನನ್ನ ಫ್ರೆಂಡ್ಸ್ ಎಲ್ಲ, ಏ ನೀನೇ ನೀರು ಕುಡಿಯಲ್ಲ ಕೊಡೆ ಅಂದ್ಬಿಟ್ಟು ಫುಲ್ ಬಾಟಲ್ ಇಸ್ಕೊಬಿಡ್ತಾಯಿದ್ರು. ನಾನು ಇಷ್ಟು ನೀರು ಕುಡಿಯೋದು ಹೆಚ್ಚಾಗಿತ್ತು. ಬಟ್ ಇವಾಗ ಅಷ್ಟೇ ನೀರಿಂದ ಅಷ್ಟೊಂದು ಬೆನಿಫಿಟ್ಸ್ ಇದೆ ಅಂದಮೇಲೆ ಕುಡಿಯೋದ್ರಲ್ಲಿ ಏನೂ ತಪ್ಪಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ಇವಾಗ ಕುಡಿತೀನಿ.
ಮತ್ತು ಇನ್ನೊಂದು ಏನಂದರೆ, ನಾನು ಅವಾಗ ವ್ಲಾಗ್ನ ಶುರು ಮಾಡಿದಾಗ ಅದೇ ಜಾತ್ರೆ ಬಗ್ಗೆ ಹೇಳ್ತಾ ಇದ್ದೆ.
ನಾನು
ನಾವು ಚಿಕ್ಕ ವಯಸ್ಸಲ್ಲಿ ಹೇಗೆ ಕಾಸು ಕೊಡ್ತಿದ್ರು ಜಾತ್ರೆಗೆ, ಬೆಳಗಿನ ಸಂಜೆ ತನಕ ಇರ್ತಿದ್ವಿ ಅಂತ ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಿದೆ. ನೀವೇನು ಮಾಡ್ತಿದ್ವಿ ಜಾತ್ರೆ ಟೈಮಲ್ಲಿ?
ನಾನು ಹೇಳಿದ್ನಲ್ಲ, ದುಡ್ಡು ಎಣಿಸ್ತಾ ಇದ್ವಿ, ಯಾರ್ದು ಎಷ್ಟು ದುಡ್ಡು ಆಗ್ತಿತ್ತು ಅಂದ್ಬಿಟ್ಟು.
ಹಾಂ.
ಅಂದರೆ ನಾವು ಏನು ಗೊತ್ತಾ, ನಾವು ಊರಲ್ಲಿ ಇರ್ತಿರ್ಲಿಲ್ಲಲ್ಲ ಪಮ್ಮಿ, ನಾವು ಜಾಸ್ತಿ ಸಿಟಿಲೇ ಅಲ್ವಾ, ಅಂದರೆ ಕೆ ಆರ್ ನಗರದಲ್ಲೇ ಇದ್ದಿದ್ದು. ಹಳ್ಳೀಲಿ ನಾವು ಅಷ್ಟು ಇರಲಿಲ್ಲ. ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ನನಗೆ ಬೇರೆಯವ್ರಿಗೆಲ್ಲ ಕೊಡೋದ್ಕಿಂತ ನನಗೆ ನಮ್ಮ ಅಣ್ಣಂಗೆ ಜಾಸ್ತಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರಿಂಗು ಕೊಡೋದ್ರಲ್ಲಾಗಿರ್ಬೋದು, ಮುದ್ದಲ್ಲಾಗಿರ್ಬೋದು. ಆ್ಯಂಡ್ ನಾನು ಹಿರಿ ಮೊಮ್ಮಗಳಲ್ವ, ಸೊ ಚೆನ್ನಾಗಿ ನೋಡ್ಕೋತಾಯಿದ್ರು ಅವಾಗ, ಇವಾಗೆಲ್ಲ.
ಹಾಂ, ಜಾತ್ರೆದು ಹೇಳು. ಜಾತ್ರೆಲಿ ಏನೇನು ತಗೋತಿದ್ದೀರಿ?
ನಾನು ಏನು ತೊಗೋತಿರ್ಲಿಲ್ಲ, ದುಡ್ಡು ಸೇಫಾಗಿ ಏನು ಮಮ್ಮಿ ಕೊಡ್ತಾಯಿದ್ದೆ. ನಾನು ಹಿಂಗೆ ಅಂದರೆ ನಾನು ಮಮ್ಮಿ ನಿಜ ತಾನೇ, ನಾನು ಏನು ಖರ್ಚು ಮಾಡ್ತಿರ್ಲಿಲ್ಲ.
ಬುದ್ಧಿವಂತೆ,
ಇಷ್ಟ ಆಯಿತಾ ನಮ್ಮ ಮಮ್ಮಿ ಕೊಟ್ಬಿಡ್ತಾ ಇದ್ದೆ. ನಮ್ಮ ಮಮ್ಮಿ ನನಗೆ
ಜಪ್ನಿ ನಂಬರ್ 1 ಹಂಗಾರೆ ನೀನು.
ನಮ್ಮ ಬಡ್ಡಿ ಬಿಡ್ತಾ ಇದ್ದೆ ನಮ್ಮ ಡ್ಯಾಡಿಗೆ.
ಹ್ಞೂ.
ನಿಜ ನಮ್ಮ ಡ್ಯಾಡಿಗೆ ನಾನು, ನಮ್ಮ ಡ್ಯಾಡಿ ಏನಾದ್ರು ದುಡ್ಡಿಲ್ಲ ಅಂದಾಗ ಅದು ಅದು ಇರ್ತಿತ್ತು, ಬೀರಲ್ಲಿ ಗಂಟು ಗಂಟು ಇಡ್ತಾಯಿತ್ತು ನಮ್ಮ ಡ್ಯಾಡಿ. ಅದನ್ನ ತೆಗೆದು ತಗೊಳಕ್ಕೆ ಕಷ್ಟ ಆಗ್ತಿತ್ತಲ್ಲ. ಆವಾಗ ನನ್ನ ಹತ್ರ ಕೇಳೋದು, ಇಷ್ಟು ದುಡ್ಡು ಕೊಡು, ನಾನು ನಿನ್ಗೆ ಬಡ್ಡಿ ಸೇರಿಸಿ ಕೊಡ್ತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು, ಬಡ್ಡಿ ಬರುತ್ತಲ್ಲ, ಈಗ 500 ರೂಪಾಯಿ ಕೊಟ್ಟರೆ ಅದಕ್ಕೆ 100 ರೂಪಾಯಿ ಎಕ್ಸ್ಟ್ರಾ ಬರುತ್ತಲ್ಲ ಅಂದ್ಬಿಟ್ಟು ಬಡ್ಡಿಗೆ ಬಿಡ್ಕೋತಾ ಇದ್ದೆ ನಾನು. ಅಲ್ಲ, ಮಮ್ಮಿ ಅದನ್ನು ಅವ್ರು ಯೂಸ್ ಮಾಡ್ಕೋತಿರ್ಲಿಲ್ಲ. ನಾನು ಸ್ಪೀಚಿಗೆ ಬರ್ತಾಯಿದ್ದೆ. ನನ್ನ voice ಆ್ಯಕ್ಚುಲಿ ಪ್ರಾಬ್ಲಮ್ ಇದೆ, ಅದು ತುಂಬ ಜನ ಹೇಳಿದ್ದೀನಿ ನಾನು ಅವಾಗೆಲ್ಲ, ಆದರೂ ಕೇಳ್ತಾಯಿದ್ರು ಏನಕ್ಕೆ voice ಈ ಥರ ಇದೆ ಅಂತ. ನನ್ನ ವಾಯ್ಸ್ಗೆ ಪ್ರಾಬ್ಲಮ್ ಇದೆ ರಿಯಲ್ಲಾಗೆ, ಅದಕ್ಕೆ ನಾನು ಈ ರೀತಿ ಮಾತಾಡೋದು. 10thವರೆಗೂ ನನ್ನ voice ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾನು ಕಿರ್ಚಿ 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 PUನಲ್ಲಿ ನನಗೆ ಈ ರೀತಿ ಆಗಿದ್ದು. ನನ್ನ ಗಂಟ್ಲಲ್ಲಿ ದುರ್ಮಾಂಸ ಬೆಳೆಯುತ್ತೆ, ಅದನ್ನು ಕ್ಲಿಯರ್ ಮಾಡಿಸ್ಕೋತಾ ಇರಬೇಕು. ಕ್ಲಿಯರ್ ಮಾಡಿಸ್ಕೊಳ್ಳೋವರೆಗೂ ಓಕೆ, ಅದಾದಮೇಲೆ ಚೆನ್ನಾಗಿರುತ್ತೆ ಒಂದು 2 ಮಂತ್ಸು. ಅದಾದಮೇಲೆ ರಿಯಲ್ ಹಿಂಗೆ ಬರುತ್ತೆ. ರಿಯಲ್ ವಾಯ್ಸ್ ನಾನು ತುಂಬ ಚೆನ್ನಾಗಿದೆ. ಇದು ಎಫೆಕ್ಟ್ ಆಗಿರೋದ್ರಿಂದ ಈ ರೀತಿ ಇದೆ. ಸೊ ನಮಗೆ ಎಂಡೋಸ್ಕೋಪಿ ಮಾಡ್ತಾರೆ. ಏನಂದರೆ ಗಂಟ್ಲಿಗೆ ಕ್ಯಾಮ್ರಾನ ಬಿಡ್ತಾರೆ ನನಗೆ. ಅದೇನೋ ಇಂಜೆಕ್ಷನ್ ಕೊಟ್ಬಿಟ್ಟು ಫುಲ್ ಇಷ್ಟೆಲ್ಲ ಬೆಂಡಾಗ್ಬಿಡುತ್ತೆ. ನನಗೆ ಉಗ್ಲನ್ನ ನುಂಗಕ್ಕಾಗಲ್ಲ, ಉಗಿಯೋಕ್ಕಾಗಲ್ಲ, ಆ ಪರಿಸ್ಥಿತಿನಲ್ಲಿ ಇರ್ತೀನಿ ನಾನು. ಎಂಡೋಸ್ಕೋಪಿ ಮಾಡಿ ಅದೆಲ್ಲ ಒಂದು ಸ್ವಲ್ಪ ಮೆಡಿಷನ್ ಇಳಿಯೋವರೆಗೂ ನನಗೇನು ತಿನ್ನೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ, ಉಗಿಯೋಕ್ಕಾಗಲ್ಲ, ನುಂಗೋಕ್ಕಾಗಲ್ಲ. ಅಷ್ಟು ಕ್ರಿಟಿಕಲ್ ಕಂಡೀಷನಲ್ಲಿ ನಾನು ಇರ್ತೀನಿ. ಕ್ಯಾಮ್ರಾನ ಗಂಟ್ಲು ಒಳಗಡೆ ಬಿಟ್ಟು ನನಗದೆಲ್ಲ ಏನೇನೋ ಸರ್ಜರಿ ಮಾಡಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅನ್ನೋ ಒಂದು 3 ಟೈಮ್ಸ್ ಮಾಡಿಸಿದ್ದೆ ನಾನು.
ಅಪ್ಪು ಮಾತಾಡಂಗಿಲ್ಲ.
ಅಪ್ಪು 3 ಟೈಮ್ಸ್ ಮಾಡಿಸಿದ್ದೆ ನಾನು. ಸೊ ಆಮೇಲೆ ನನಗೇನೆ ಅದು ನೋವು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಓಕೆ ಫೈನ್ ಬೇಡ, ಏನು ಮಾಡಿಸೋದು, ನನ್ನ voice ಹಿಂಗಿದ್ರೂ ಪರವಾಗಿಲ್ಲ, ನನ್ನ ಮದುವೆ ಆಗೋ ಹುಡುಗ ಹೆಂಗೆ ಅದನ್ನು ತಗೋತಾನೆ ತೊಗೊಳ್ಳಿ, ಹಿಂಗೆ ಇರಲಿ ಅಂದ್ಬಿಟ್ಟು ನಾನು ಸ್ಪೀಚ್ಗೂ ಹೋಗ್ತಾ ಇದ್ದೆ ಗಂಗೋತ್ರಿಗೆ. Every day 3 months 6 months ಎಷ್ಟು ಮಂತ್ ಹೋಗಿದ್ವಿ ಮಮ್ಮಿ? ಹಾಂ, 6 ತಿಂಗಳು ಹೋಗಿದ್ವಿ ನಾವು. ನಮ್ಮ ಮಮ್ಮಿ ಡೈಲಿ ಟ್ರೈನ್ ಕರ್ಕೊಂಡು ಹೋಗು ಕರ್ಕೊಂಡು ಬಾ ಇದೇ ಆಗಿತ್ತು. ಆಮೇಲೆ ಬೇಡ ಅಂದ್ಬಿಟ್ಟು ಡಿಸೈಡ್ ಆಗಿ ಅದನ್ನು ಕ್ಲೋಸ್ ಮಾಡಿ ಇವಾಗ ಚೆನ್ನಾಗಿಲ್ದೇ ಹೋದ್ರೂ ಪರವಾಗಿಲ್ಲ voice ಅಂದ್ಬಿಟ್ಟು ಸುಮ್ಮನೆ ಆದೆ. ಬಟ್ ಅದೇ voice ನನ್ನ ಈ ಮಟ್ಟಕ್ಕೆ ಬೆಳ್ಸೋಕ್ಕೆ ಹೆಲ್ಪ್ ಆಗಿದೆ ಇದೇ voice ಅಲ್ವ ರೀ? ನಿಜಾನ ಸುಳ್ಳು?
ಹೌದು,
ಈ ಹುಡುಗಿ voice ಏನು ಹಿಂಗಿದೆ ನೋಡೋಣ, ಡಿಫ್ರೆಂಟ್ ಆಗಿದೆಯಲ್ಲ ಅಂದ್ಬಿಟ್ಟು ನನ್ನ ವ್ಲಾಗ್ಸ್ನ ಬಂದು ನೋಡೋರು ತುಂಬ ಜನ ಇದ್ದಾರೆ.
ಡಿಫ್ರೆಂಟ್ voice ಅಂತ.
ಸೊ ಬಟ್ ನನ್ನ ವಾಯ್ಸಲ್ಲಿ ಪ್ರಾಬ್ಲಮ್ ಇದೆ, ಅದಕ್ಕೆ ಈ ರೀತಿ ಮಾತಾಡ್ತೀನಿ. ಬಟ್ ನನ್ನ ರಿಯಲ್ voice ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಅಕ್ಕ ಹಾಡೆಲ್ಲ ಹೇಳ್ಸಿ ರೆಕಾರ್ಡ್ ಮಾಡಿಕೊಂಡು ಇಯರ್ಫೋನ್ ಹಾಕ್ಕೊಂಡು ಕೇಳ್ತಾ ಇದ್ಲು.
ಆ ರೀತಿ ಇದ್ದಿದ್ದು voice. ಬಟ್ ಏನು ಮಾಡೋಕ್ಕಾಗಲ್ಲ, ನನಗೆ ಇದೇ voice ನನಗೆ ಲವ್ ಆಗಿಬಿಟ್ಟಿದೆ. ಆದ್ದರಿಂದ ನನಗೆ ಹೀಗೆ ಇರಲಿ ಅಂತ ಅಷ್ಟೆ. ಕ್ಲಾರಿಟಿ ಸಿಕ್ತು ನನ್ನ voice ಬಗ್ಗೆ ಅಂತ ಅಂದ್ಕೊಳ್ತೀನಿ. ಇಷ್ಟೇ, ಎಂಡ್ ಮಾಡಿಬಿಡಲ ವಿಡಿಯೋ. ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ರಮೋದ್ ಅವರು ಪ್ರತಿ ಸಲನೂ ಪ್ರತಿ ಕೊಲಾಬ್ರೇಷನ್ಗೂ ಇದೇ ರೀತಿ ನಂಗೆ ಸಪೋರ್ಟ್ ಮಾಡೋದು. ಆ್ಯಂಡ್ ಇವತ್ತು ಯಾರೋ ನನಗೆ ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ. ನಂಗೆ ಆ ಥರ ಮೆಸೇಜ್ ನೋಡಿದಾಗ ನಿಜವಾಗ್ಲೂ ಹರ್ಟ್ ಆಗುತ್ತೆ. ನಾನು ಇಂಜಿನಿಯರು, ಬಟ್ ನನ್ನ ಹಸ್ಬೆಂಡು ವ್ಲಾಗ್ ಮಾಡೋಕ್ಕೆ ಹೋದರೆ ಸಪೋರ್ಟ್ ಮಾಡಲ್ಲ, ಹೋಗಿ ಹೊರಗಡೆ ದುಡಿ ಅಂತಾರೆ, ನಿಮ್ಮ ಹಸ್ಬೆಂಡ್ ನೋಡಿದ್ರೆ ನಂಗೆ ಖುಷಿ ಆಗುತ್ತೆ ಅಂತ ಮಾಡಿದ್ರಿ. ಎಲ್ಲರೂ ಒಂದೇ ಥರ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಜೀವನದಲ್ಲಿ ಏನು ಬಂದಿದೆ ಅದನ್ನ ಸ್ವೀಕಾರ ಮಾಡ್ಕೊಂಡು ಮುಂದೆ ಹೋಗಬೇಕು ಅಷ್ಟೇ. ಈ ವ್ಲಾಗ್ನ ನೋಡ್ತೀರಾ ನೀವು, ಮತ್ತು ನಂಗೆ ಮೆಸೇಜ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್ ಗೈಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.